ಹಾಯ್ ಎಲ್ಲರಿಗೂ, ಊರಿಂದ ಎಲ್ಲ ನೋಡ್ಕೊಂಡು ಬಂದಿದ್ದೀರಾ, ಹೇಗಿತ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಊರಿಗೆ ಹೋಗಿದ್ದು ಅಲ್ಲಿ ಒಂಥರ ಚೆನ್ನಾಗಿತ್ತು. ಊರಿಗೆ ಹೋಗಿ ಬಂದಿದ್ದು 3 ದಿವಸ ಗ್ಯಾಪ್ ಇತ್ತಲ್ವ, ಹಾಗಾಗಿ ಅದಕ್ಕೆ ಹೋಗಿ ಬಂದಿದ್ದು ನನಗೂ ಖುಷಿ ಆಯಿತು. ಸ್ವಲ್ಪ ಫ್ರೀ ಅನ್ನಿಸ್ತು ಹೋಗಿ ಬಂದಿದ್ದು. ನೀವೆಲ್ಲ ನೋಡಿದ್ದೀರಾ ಅಂತ ಅಂದ್ಕೊತೀನಿ. ಹಾಗೆ ನಾವು ನಿನ್ನೆ ಬರಬೇಕಾದ್ರೆ ಲೇಟಾಗಿತ್ತು, ಹಾಗಾಗಿ ವಿಡಿಯೋಸ್ ಏನೂ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಅರ್ಜೆಂಟಲ್ಲಿ ಹೊರಟ್ಬಿಟ್ವಿ ಅಲ್ಲಿಂದ, ಹಾಗಾಗಿ ಯಾವುದೇ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಈಗ ನನ್ನ ಮಗನ ಸ್ಕೂಲಿಗೆ ಕಳಿಸ್ಬಿಟ್ಟು ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಫುಲ್ ಎಣ್ಣೆ ಹಾಕಿದ್ದೀನಿ. ತುಂಬ ದಿವಸ ಆಗಿತ್ತು ಎಣ್ಣೆ ಹಾಕಿ. ಅಲ್ಲಿಗೆ ಹೋದ್ಮೇಲಂತೂ ಹಾಕಿರಲಿಲ್ಲ ಎಣ್ಣೆ. ತಲೆಗೆ ಎಣ್ಣೆ ಅಂತ ಹೇಳಿದ್ರೆ ತಲೆಗೆ ಎಣ್ಣೆ ಹಾಕಿರಲಿಲ್ಲ. ನೋಡ್ಬೋದು ನೀವು, ತುಂಬ ಎಣ್ಣೆ ಅಂದರೆ ತುಂಬ ಎಣ್ಣೆ ಹಾಕ್ಬಿಟ್ಟಿದ್ದೀನಿ. ನೋಡಿ ಇಲ್ಲಿ ಫುಲ್ ಎಂಡ್ ತನಕ ಹಾಕ್ಬಿಟ್ಟಿದ್ದೀನಿ. ಚೆನ್ನಾಗಿ ಸ್ವಲ್ಪ ತಲೆ ಎಲ್ಲ ಕುಡ್ಕೊಳ್ಳಿ, ಸ್ವಲ್ಪ ಲೈಟಾಗಿ ತಲೆನೋವು ಬರ್ತಾ ಇರ್ತಿತ್ತಲ್ಲ, ಹಾಗಾಗಿ ಸ್ವಲ್ಪ ಕಮ್ಮಿ ಆಗುತ್ತೇನೋ ಅಂತೆಲ್ಲ ಹಾಕಿದ್ದೀನಿ. ನೋಡೋಣ, ಸ್ವಲ್ಪ ಟ್ರಾವೆಲ್ ಮಾಡಿದ್ದು, ಅಲ್ಲೆಲ್ಲ ಹೋಗಿ ಬಂದಿದ್ದು ಎಲ್ಲ ಆಗಿತ್ತಲ್ಲ, ಹಾಗಾಗಿ ಹಂಗೆ ಅನಿಸಿತ್ತು ಅನಿಸುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್, ನಿಮಗೆ ಗೊತ್ತಿದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ನಾನು ಸ್ನಾನ ಮಾಡ್ಕೊಂಡೆಲ್ಲ ಫ್ರೆಶ್ ಆಗಿ ಮತ್ತೆ ಸಿಗ್ತೀನಿ, ಓಕೆನಾ? ಬಾಯ್. ಹಾಗೆಯೇ ನನಗೆ ವೀಡಿಯೋಸ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ನಾನಿನ್ನು ಎಲ್ಲ ಫ್ರೆಶ್ ಆಗಿ ಮತ್ತು ನನ್ನ ಕೆಲಸ ಎಲ್ಲ ಸ್ವಲ್ಪ ಆಯಿತು. ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಹಾಗೆಯೇ ಸಂಜೆ ಆಗಿತ್ತು. ನನ್ನ ಮಗನ ಸ್ಕೂಲಿಂದ ಕರ್ಕೊಂಬಂದು ಮತ್ತು ನಾನು ನಿಮ್ಮ ಜೊತೆ ಸಿಗ್ತಾಯಿದ್ದೀನಿ. ಸೊ ತುಂಬ ದಿವಸದ ಮೇಲೆ ನಾನು ವ್ಲಾಗ್ ಹಾಕ್ತಾಯಿದ್ದೀನಿ, ಸಾರಿ. ಅಂದರೆ ಬೇರೆ ಕೆಲಸ ಇರೋದ್ರಿಂದ ಎಡಿಟಿಂಗ್ ಸ್ವಲ್ಪ ಟೈಮ್ ಹಿಡಿತದೆ, ಹಾಗಾಗಿ ನನಗೆ ಡಿಲೇ ಆಗ್ತಾಯಿದೆ ಅಷ್ಟೇ. TV ನೋಡ್ತಾ ಇದ್ವಿ. ಅವನಂದರೆ ಮನೆಯಲ್ಲಿ ಇದ್ಬಿಟ್ರೆ ಬರೀ ಕಾರ್ಟೂನ್ ನೋಡ್ಕೊಂಡು ಕೂತ್ಕೋತಾನೆ, ಇನ್ನೇನು ನೋಡೋದಿಲ್ಲ. ನಾನು ಅದ್ರ ಜೊತೆಗೆ ಅವ್ನು ಕಾರ್ಟೂನ್ ನೋಡೋದಲ್ಲದೆ ನನಗೆ ಆ ಕಾರ್ಟೂನ್ದು ನಾನು ನೋಡಿ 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 ನನಗೆ ಒಂಥರ ಈ ಎಲ್ಲರೂ ಸೀರಿಯಲ್ ಹುಚ್ಚು ಹೆಂಗಿರುತ್ತೋ ಹಾಗೆ ನನಗೆ ಕಾರ್ಟೂನ್ ಹುಚ್ಚು ಹಿಡ್ದಿದೆ. ಅಲ್ಲಿ ಏನೇನಾಗುತ್ತೆ, ಅದರಲ್ಲಿ ಏನೇನು ಹೋಗುತ್ತೆ, ಆಮೇಲೆ ಇದು ಉಗ್ಲಿ ಆ್ಯಂಡ್ the ಕಾಕ್ರೋಚಸ್ಸು ಮತ್ತು ಏನೇನೋ ಬರುತ್ತಪ್ಪ ಅದೆಲ್ಲ. ಹಾಗೆ ಅವನ ಜೊತೆ ನಾನು ನೋಡ್ತೀನಿ. ಸೀರಿಯಲ್ ನೋಡೋದೆಲ್ಲ ಬಿಟ್ಬಿಟ್ಟು ಭಾರಿ ಕಾಲ ಆಗಿದೆ. ಸೀರಿಯಲ್ ನೋಡೋದು ನಮ್ಮ ಮನೇಲಿ ಎಕ್ಸಿಟ್ ಆಗಿಬಿಟ್ಟಿದೆ ವಿಷಯ. ಸೊ ನಾನು ಸುಮ್ಮನೆ ಕುತ್ಕೊಂಡಿದ್ನಲ್ವ ಅಂತ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಅದ್ರ ಜೊತೆಗೆ ಟಿ ವಿ ಪಾಡಿಗೆ ಓಡ್ತಾ ಇದೆ. ಅದ್ರ ಜೊತೆಗೆ ನಮ್ಮ ಮನೇಲಿ ಇನ್ನೊಂದು ಕೆಲಸ ಆಗ್ತದೆ. ಏನು ಕೆಲಸ ನನ್ನ ಮಗ ಮಾಡ್ತಾಯಿದ್ದಾನೆ ಅಂತ ಹೇಳಿದ್ರೆ, ಅವನೇ ಮಾಡಿ ಅವನೇ ಹಾಳು ಮಾಡ್ತಾಯಿದ್ದಾನೆ. ಅವನೇ ಕ್ರಾಫ್ಟ್ ಶೀಟಲ್ಲಿ ಎಲ್ಲ ಬೋಟ್ಸ್ನೆಲ್ಲ ಅವನೇ ಮಾಡ್ಕೊಂಡ. ಅವನೇ ಮಾಡಿಬಿಟ್ಟು ಅವನೇ ಕ್ರಾಫ್ಟ್ ಶೀಟಲ್ಲಿ ಬೋಟೆಲ್ಲ ಮಾಡಿಬಿಟ್ಟು ಇವಾಗ ಒಂದು ಪಾತ್ರೆಯಲ್ಲಿ ನೀರು ತಂದ್ಕೊಬಿಟ್ಟು ಅದಕ್ಕೆಲ್ಲ ಹಾಕಿ ಎಲ್ಲ ಕಲಿಸ್ತದನ್ನು ತೋರಿಸ್ತಿರ್ತಾನೆ.
ಓ, ಇದೇನು ಮನೆ ಹಿಂಗೆ ಮಾಡಿಟ್ಟಿದ್ಯಾ? ಥು, ನೀರೆಲ್ಲ ಚೆಲ್ತೀಯಲ್ಲೋ, ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ ಕಣೋ. ನೋಡಿ, ಸ್ಕೆಚ್ ಪೆನ್ನೆಲ್ಲ ತಗೊಂಡು ಎಷ್ಟು ಹಾಳು ಮಾಡ್ತಿದ್ದಾನೆ. ಆಮೇಲೆಲ್ಲ ಬೋಟ್ ಇದೆ, ಎಲ್ಲ ನೋಡಿ ಇಲ್ಲಿ ಬೋಟ್ ಮಾಡಿ ಇಟ್ಕೊಂಡಿದ್ದಾನೆ ಎಲ್ಲ. ಅಲ್ಲಿ ನೋಡಿ ಎಷ್ಟು ಬೋಟೆಲ್ಲ ಮಾಡಿಟ್ಟಿದ್ದಾನೆ. ಅದ್ರ ಜೊತೆಗೆ ಸ್ಕೆಚ್ ಪೆನ್ನಲ್ಲಿ ಇದು ಮಾಡ್ತಿದ್ದಾನೆ. ಅದು ಕೈಯಲ್ಲಿ ಹೋಗಲ್ಲ ಅದು. ಹಾಂ, ನಾಳೆ ಹೋಗಲ್ಲ. ನಾಳೆ PT sir ನೋಡಿದ್ರೆ ಬೈತಾರಷ್ಟೇ. ಬೈಸ್ಕೊಳ್ಳೋಕೆ ರೆಡಿ ಇರು. ನಾನು ಮತ್ತೆ ಹೋಗ್ಸು ಅಂತ ಹೇಳಿದ್ರೆ ಹೋಗ್ಸೋಕ್ಕಾಗಲ್ಲ. ಇದೆಲ್ಲ ಸುಮ್ಮನೆ ಹಾಳು ಮಾಡಿಬಿಡ. ಕ್ಯಾಪಕ್ಕು ಬೇಕು ಅರ್ಜೆಂಟಿಗೆ ಅಂದರೆ ಯಾವುದೂ ಇರೋಲ್ಲ, ಎಲ್ಲ ಓಡೋಗಿ ತೊಗೊಂಬರ್ಬೇಕು. ಇವಾಗ ಇರೋದನ್ನ ಕರೆಕ್ಟಾಗಿ ಇಟ್ಕೊಳ್ಳಲ್ಲ. ಎಲ್ಲ ಸರಿ ಇಡು ಮಗ, ತಗೊಂಡೋಗಿ ಹಿಂಗೆ ಮಾಡಿಬಿಡ ಈ ಥರ. ಹಿಂಗೆ ತರಬೇಡ ಏನೂ.
ಇದ್ರಲ್ಲೇ.
ಅರ್ಜೆಂಟಿಗೆ ಬೇಕು ಅಂದರೆ ಯಾವುದೂ ಇರೋಲ್ಲ. ಮತ್ತೆ ಓಡೋಗಿ ಬೇಕು ಅಂತ ಹೇಳಿದಾಗ ತೊಗೊಂಬರ್ಬೇಕು. ಆ ಬೋಟ್ ಇತ್ತಲ್ಲ, ಬೋಟ್ ಬಿಡು ಇದಕ್ಕೆ ನೀರಲ್ಲಿ.
ಏ, ಇದು ಬೇಡ, ಇವು ಬೇಡ, ಇವೆಲ್ಲ ಆದ್ಮೇಲೆ ಸಣ್ಣ ಸಣ್ಣವೆಲ್ಲ ಈಗ.
ಎಲ್ಲಿದೆ ಸಣ್ಣ ಸಣ್ಣ?
ಅಲ್ದ ಸೈಡಿಗೆ ಇಟ್ಟಿದ್ದೀನಿ.
ಓ, ಇಲ್ಲಿ ಮರಿಗಳಿಗೆಲ್ಲ ಮನೆಯಲ್ಲಿದ್ದರೆ ಇದೇ ಥರ. ಸ್ಕೂಲ್ಗೆ ಹೋದರೆ ಬೆಸ್ಟು. ಭಾನುವಾರನೂ ಸ್ಕೂಲ್ ಮಾಡೋದಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವ. ನನಗಂತೂ ನಾನೇ ಫಸ್ಟು ಪರ್ಮಿಷನ್ ಕೊಡ್ತಿದ್ದೆ ಭಾನುವಾರ ಸ್ಕೂಲ್ ಮಾಡೋದಾಗಿದ್ದರೆ. ಏನು ಮಾಡೋದು, ಅದಿಲ್ವಲ್ಲ. ಸುಮ್ಮನೆ ಹಾಳು ಮಾಡಿದ್ಯಲ್ಲ. ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಸೂಪರಾಗಿದ್ದೀರಾ ಅಂತ ಅಂದ್ಕೊತೀನಿ. ಊರಿಗೆಲ್ಲ ಹೋಗಿ ಬಂದು ನಮ್ಮ ಮನೆಗೊಂದು ಹೊಸ ಗೆಸ್ಟ್ ಬಂದಿದೆ. ಆ ಗೆಸ್ಟ್ನ ನಿಮಗೆಲ್ಲ ಇಂಟ್ರಡ್ಯೂಸ್ ಮಾಡೋಣ ಅಂತ ಹೇಳಿ ನಿಮ್ಮ ಮುಂದೆ ಇದ್ದೀವಿ. ಏನಪ್ಪ, ಯಾರಪ್ಪ ಗೆಸ್ಟು, ಏನಪ್ಪ ಅದು ಅಂದರೆ ತೋರಿಸ್ತೀನಿ ತಾಳಿ. ಟ್ಯಾನ್ ಟ್ಯಾಡಾನ್, ನನ್ನ ಮಗನ ಸೈಕಲ್, ಹೊಸ ಸೈಕಲ್ ಬಂದಿದೆ. ಅದಕ್ಕೆ ಪೂಜೆ ಆಗ್ತದೆ. ಪೂಜೆ ಭಾರಿ ಪೂಜೆ ಮಾಡ್ತಾಯಿದ್ದಾನೆ ನನ್ನ ಮಗ. ನೋಡೋಣ ಬನ್ನಿ. ಸ್ವಲ್ಪ ಹಂಗೆ ಕೆಮ್ಮಾಗ್ಬಿಟ್ಟಿದೆ. ನನ್ನ ಮಗನ ಹೊಸ ಸೈಕಲ್ ಪೂಜೆ ನಡೀತಾ ಇದೆ. ಇದೇ ನಾನು ನಿಮ್ಮ ಮುಂದೆ ಸರ್ಪ್ರೈಸ್ ಅಂತ ಹೇಳಿದ್ದು. ಮಧ್ಯಕ್ಕೆ ಕುಂಕುಮ ಇಡಬೇಕು, ಆಚೆ ಈಚೆ ಅರಿಶಿನ ಇಡಬೇಕು. ಇಟ್ಯಾ? ಹಾಂ, ಮತ್ತು ಇದು ಇಡು, ಹೂ ಇಡು. ಹೂ ಇಲ್ಲಿಗೆ ಸೆಕ್ಸು. ಹಾಂ, ಅಲ್ಲಿಗೆ. Very good. ಮೇಲೆ ಮೇಲೆ ಒಂದು ಸೆಕ್ಸು.
ಮೇಲೆ ಎಲ್ಲಿ?
ಅಲ್ಲಿ ಇಲ್ಲ, ಇಲ್ಲಿ ಮೇಲಿಡು. ಅಲ್ಲಿ ಅರಿಶಿನ ಕುಂಕುಮ ಇಟ್ಟಿದೆಯಲ್ಲ, ಇಲ್ಲಿಡು, ಇಲ್ಲಿಗೆ ಸೆಕ್ಸು.
ನನ್ನ ಮಗನ ಪೂಜೆ ನೋಡ್ರಪ್ಪ, ಪಾಪ ಹೂವೆಲ್ಲ ಬಿದ್ದೋಗ್ತಾಯಿದೆ. ಅದು ಅವರು ಊರಿಗೆ ಹೋಗಿದ್ವಲ್ಲ, ಅಲ್ಲಿ ತಂದಿದ್ದು ಹೂವು. ನಾನು ಅದು ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ನಲ್ಲ, ಅದೆಲ್ಲ ಫುಲ್ ಇದಾಗ್ಬಿಟ್ಟಿದೆ. ಈಗ ಫುಲ್ ಪೂಜೆ ನಡೀತಾ ಇದೆ. ಗಂಟೆ ತಗೊಳ್ಳಿ ನಿಮಗೆ.
ಬೈ.
ಬೇಡ್ಕೋಬೇಕು, ಈ ಸಲ ಸೈಕಲ್ಲು, ಮುಂದಿನ ಸಲ ಇನ್ನೊಂದು ಎಲ್ಲ ಕೊಡಪ್ಪ ದೇವರೇ ಅಂತ ಚೆನ್ನಾಗಿ ಬೇಡ್ಕೋಬೇಕು. ಹಿಂಗೆ ಹಂಗೆ ಪೂಜೆ ಮಾಡ್ತಾ ಗಂಟೆ ಬರ್ಸೋದು, ನೀನು ಬರೀ ಗಂಟೆ ಬರ್ಸ್ಕೊಂಡು ಕೂತ್ಕೊಂಡ್ರೆ.
ಅಷ್ಟೇ.
ಹಾಂ, ಪೂಜೆ ಮಾಡು, ಸೈಕಲ್ಗೆ ಮಾಡು. ಹಂಗೆ. ಹಾಂ, ಬಿಡು ಬಿಡು, ಗಂಟೆ ಬಿಡು, ಗಂಟೆ ಬಿಡು. ಹೊರಗಡೆ ಧೂಪ ಹಾಕ್ಬಾ, ಹೊರಗಡೆ ಹೊಸ್ಲಿಗೆಲ್ಲ ಹಾಕ್ಬಾ. ನನ್ನ ಮಗ ಸ್ವಲ್ಪ ದೊಡ್ಡದೇ ಆಯಿತು ಅಂತ ಕಾಣಿಸುತ್ತೆ. ಚಿಕ್ಕದೊಂದಿತ್ತು, ಅದನ್ನು ಚರಂಡಿಗೆ ದಬಾಕೊಬಿಟ್ಟು ಬಿದ್ದು ಫುಲ್ ಅದು ಸೈಕಲೇ ಮುರಿದೋಗಿದೆ. ಆ ಲೆವೆಲಿಗೆ ಸೈಕಲ್ನ ಮಾಡ್ಕೊಬಂದಿದ್ದಾನೆ. ಇದು ಇವಾಗ ಹೊಸ ಸೈಕಲ್ಲು, ನೋಡೋಣ ಇದು ಎಷ್ಟು ದಿವಸ ಇಟ್ಕೋತಾನೆ ಅಂತ. ಇನ್ನೇನು ಹಾಳು ಮಾಡ್ಕೊಳಂಗಿಲ್ಲ ಅಂತ ಎಲ್ಲ ಹೇಳಿದೆ, ಇನ್ನೂ ಓಪನ್ ಮಾಡಿಲ್ಲ ಪಾಪ ಅವನು. ತಂದಿರೋದಷ್ಟೇ, ಕೂರ್ಲೇ ಇಲ್ಲ ಅವನು. ಇಲ್ಲಿ ಕಚ್ಬೇಡ ಕಚ್ಬೇಡ ಮಗ, ಅಲ್ಲಿ ದೇವ್ರ ಹತ್ರ ಇದು ಅಂತ ಪೂಜೆ ಮಾಡಿಬಿಟ್ಟು ಅಲ್ಲಿ ದೇವ್ರ ಹತ್ರನೇ ಕಚ್ಚು. ಆಯಿತಾ? ಅವನಿಗೆ ಹೇಳಿದ್ದೀನಿ, ಬರೀ ಪೂಜೆ ಮಾಡಿಬಿಟ್ಟು ದೇವ್ರ ಫೋಟೋ ಹತ್ರ ಊದ್ಬತ್ತಿ ಇಡು ಅಂತ. ಊದ್ಬತ್ತಿಲಿ ಆಟ ಆಡ್ತಾನೆ. ಬಾತ್ರೂಮ್ಗೆ ಹೋದರೆ ನೀರಲ್ಲಿ 1 ಗಂಟೆ ಆಟ ಆಡ್ತಾನೆ. ನೀರು ಬೆಂಕಿ ಅಂದರೆ ಬಹಳ ಭಯಂಕರ ಇಷ್ಟ ಅಂದರೆ ಇಷ್ಟ. ಈಗ ನೋಡಿ ಊದ್ಬತ್ತಿಲಿ ಆಟ ಆಡ್ತಿದ್ದಾನೆ. ಇಲ್ಲಿ ಬಂದು ನಿಮ್ಮ ಬ್ಲೆಸ್ಸಿಂಗ್ಸು ಅವನ ಮೇಲೆ ಇರಲಿ, ಹಾಗೆ ಒಳ್ಳೇದಾಗಲಿ ಅಂತ ನೀವು ಕೇಳ್ಕೊಳ್ಳಿ. ಹಾಗೆಯೇ ಊರಿಗೆಲ್ಲ ಹೋಗಿ ಬಂದು ಸಿಕ್ಕಾಪಟ್ಟೆ ಹೀಟ್ ಆಗಿಬಿಟ್ಟಿದೆ ಬಾಡಿ, ಹಾಗಾಗಿ ಸಖತ್ ಒಳ್ಳೆ ಎಣ್ಣೆ ಹಚ್ಕೊಂಡಿದ್ದೀನಿ. ಇಲ್ಲಿ ನೋಡಿ ನಮ್ಮ ಮನೆ ಗೌಡ್ರು ಹೆಂಗೆ ಅಡ್ಡ ಬೀಳ್ತಾ ಇದ್ದಾರೆ ಅಂತ. ಫುಲ್ ಡೀಪಲ್ಲಿದ್ದಾರೆ, ಡೀಪಲ್ಲಿ. Very good, very good. ಆಯಿತಾ? ಈಗ ಹೊಡಿಬೋದು ಇನ್ನು, ಆಯಿತಾ? ನೀನಿನ್ನು ಇವತ್ತಿಂದ ಸೈಕಲ್ ಹೊಡಿಬೋದು, ಓಕೆನಾ? ಅದೊಂಚೂರು ಕ್ಲೀನ್ ಮಾಡಿಬಿಡಿ ಹಾಗೆ. ಕೆಳಗಡೆ ಹೂ ಪೆಟಲ್ಸ್ ಎಲ್ಲ ಬಿದ್ದಿತ್ತು,
ಹೂವೆಲ್ಲ ಉದುರೋಗ್ತಿದ್ದಾವೆ.
ಅದು ಹೋಗಿದೆ, ಅದು ಫ್ರಿಜ್ಜಲ್ಲಿ ಇಟ್ಟಿದ್ದಲ್ಲ, ಹಾಗಾಗಿ ಹೋಗಿದೆ. ನೀಟಾಗಿ ಕ್ಲೀನ್ ಮಾಡಿ ಮನೆ, ಕಾಲಿಗೆಲ್ಲ ಅಂಟುತ್ಕಣೋ ಗಲೀಜು. ಓಕೆ, ಇನ್ನು ನಿಂದು ಆಯ್ತಾ? ಇದು ಇನ್ನಿಂದು ನೀನು ಹೊಡಿಬೋದು, ಓಕೆನಾ? ಇಲ್ಲಿ ಅಲ್ಲಿ ಇದಕ್ಕೆ ಹಾಕು, ಅಲ್ಲಿ ಗಿಡದ ಹತ್ರ. ಅಲ್ಲೇ ಬ್ಯಾಕ್, ಅಲ್ಲೇ ಹಿಂದೆ ಹಾಕು.
ಇವತ್ತು ತುಂಬ ಮಳೆ ಬರ್ತಾಯಿತ್ತು. ಮಳೆ ಬಂದಿರೋದ್ರಿಂದ ತುಂಬ ಚಳಿನೂ ಇತ್ತು. ಹಾಗೆಯೇ ಅವನಿಗೆ ಬೇಗ ಶೀತ ಆಗೋದ್ರಿಂದ ಟೊಪ್ಪಿ ಹಾಕ್ಕೊಂಡು ಅವನ್ನ ಸೈಕಲ್ ತೊಗೊಂಡು ಕೆಳಗಡೆ ಒಂದು ಲೇಔಟ್ ಇದೆ. ಸೊ ಇಲ್ಲಿ ಅಲ್ಲಿ ಯಾವುದು ವೆಹಿಕಲ್ಸ್ ಎಲ್ಲ ಓಡಾಡಲ್ಲ, ಬರಲ್ಲ. ಅಂದರೆ ಮೊದಲು ಇದ್ದಿದ್ದು ತುಂಬ ಚಿಕ್ಕದು ಸೈಕಲು, ಅದನ್ನು ಓಡಿಸಿ ಅಭ್ಯಾಸ ಇತ್ತು. ಬಟ್ ಇದು ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಅವನಿಗೆ ಸ್ವಲ್ಪ ಕಷ್ಟ ಆಗ್ಬೋದೇನೋ ಅಂಥೇಳಿ ನಾವು ಅವನ ಜೊತೆ ಹೋಗಿದ್ದೀವಿ. ಸೊ ಓಡಿಸ್ತಾನೆ, ತೊಂದರೆ ಇಲ್ಲ. ಅವನು ಹೈಟ್ ಇದ್ದಾನಲ್ವ, ಹಾಗಾಗಿ ಓಕೆ. ಇದನ್ನೆಲ್ಲ ಮುಗಿಸ್ಕೊಂಡು ನಾನು ಹೊರಟಿರೋದು ಎಲ್ಲಿಗೆ ಗೊತ್ತಾ? ಸ್ವಲ್ಪ ಮನೆಗೆ ಐಟಮ್ಸ್ ಎಲ್ಲ ಬೇಕಿತ್ತು, ಅದಕ್ಕೆ ತೊಗೊಂಬರೋಣ ಅಂತೇಳಿ ಹೊರಟಿದ್ದೀನಿ. ನಮ್ಮ ಮನೆ ಹಿಂದ್ಗಡೆ ನೋಡಿ ಎಷ್ಟು ಚೆನ್ನಾಗಿ ಗ್ರೀನರಿ ಆಗಿದೆ, ಮಳೆ ಎಲ್ಲ ಬಂದಿದೆಯಲ್ಲ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಎಷ್ಟು ಚೆನ್ನಾಗಿದೆ ನೋಡಿ. ನಮ್ಮ ಓನರ್ ಆಂಟಿ ಹಾಕಿರೋ ಬೇವಿನ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅದ್ರ ಜೊತೆಗೆ ತುಂಬ ಎಲ್ಲ ಗಿಡಗಳನ್ನ ಹಾಕಿದ್ದಾರೆ. ಅದು ಬೇಸಿಗೆನಲ್ಲಿ ಎಲ್ಲ ಫುಲ್ ಒಣಗಿ ಎಲ್ಲ ನಿಂತ್ಕೊಬಿಟ್ಟಿತ್ತು. ಇವಾಗ ಮಳೆ ಬಂದಿರೋದ್ರಿಂದ ತುಂಬ ಹಸಿರಾಗಿ ಚಿಗುರ್ಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಎರಡು ಬೇವಿನ ಮರ ಇದೆ, ಆಚೆ ಒಂದು ಈಚೆ ಒಂದು, ಎರಡರಲ್ಲೂ ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ಹಾಗೆ ಬಾಳೆ ಗಿಡನೂ ಕೂಡ ಮೇಲೆ ಬಂದಿದೆ. ಮಳೆ ಇಲ್ಲದೆ ಎಲ್ಲ ಒಣಗೋಗ್ಬಿಟ್ಟಿದ್ವು ಪಾಪ. ಇವಾಗ ಸಂಡೇ ಆಗಿರೋದ್ರಿಂದ ಎಲ್ಲಿಗಾದರೂ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸ್ವಲ್ಪ ಹೊರಗಡೆ ಹಿಂಗೆ ತಿರ್ಗಾಡ್ಕೊಂಡು ಬರೋಣ, ಮನೆಯಲ್ಲೇ ಇದ್ದೀವಿ. ಹಾಗೆ ಮತ್ತೆ ಮಳೆ ಜಾಸ್ತಿ ಇದೆಯಲ್ವ, ಏನು ತಗೋತೀವೋ ಬಿಡ್ತೀವೋ ಗೊತ್ತಿಲ್ಲ. ಒಟ್ನಲ್ಲಿ ಸುಮ್ಮನೆ ಹೊರಗಡೆ ಎಲ್ಲ ತಿರ್ಗಾಡ್ಕೊಂಡು ಬರೋಣ ಅಂತೇಳಿ. ನನ್ನ ಕೂದಲು ನೋಡಿ, ಕೂದಲು ಅವಸ್ಥೆ ಎಷ್ಟು ಹಿಂಗಾಗೋಗಿದೆ. ಏನಾದರೂ ಒಂದು ಮಾಡಿಸ್ಬೇಕು. ಏನು ಮಾಡಿಸ್ಬೇಕು? ಪ್ಲೀಸ್ ಯಾರಾದರೂ ಕಮೆಂಟ್ ಮಾಡಿ, ಏನು ಮಾಡಿಸ್ಲಿ ಕೂದಲಿಗೆ ಅಂತೇಳಿ. ಇಲ್ಲಿ ನೋಡಿ, ನನ್ನ ಬೈನಾಕ್ಯುಲರ್ ನನ್ನ ಮಗಂದು ಆಟ ಸಾಮಾನು. ಎಲ್ಲಿ ಕೈ ಹಾಕಿದ್ರೂ ಅವ್ನ್ದು ಆಟ ಸಾಮಾನು ಸಿಗುತ್ತೆ. ಅದು ಸಹ ಭಾನುವಾರ ದಿವಸ ಅಂತೂ ಫುಲ್ಲು. ಈಗ ಹೋಗ್ಬಿಟ್ಟು ಅಲ್ಲೆಲ್ಲೆಲ್ಲಿ ಹೋಗ್ತೀವಿ, ಆಮೇಲೆ ಏನೇನು ತೊಗೊಂಡು ಬರ್ತೀವಿ ಅಂತ ಹೇಳ್ತೀನಿ, ತೋರಿಸ್ತೀನಿ. ಓಕೆನಾ? ನನ್ನ ಜೊತೆ ನೀವು ಬನ್ನಿ ಅಂತ ಕೇಳ್ಕೊತೀನಿ. ಓಕೆನಾ? Okay, bye. ಏನು ಏನು buy one get one free jute bag.
ಚೆನ್ನಾಗಿದೆ ತಗೋಬೋದಾ ಇದು? ಬಾಲ್ ತಗೋಬೋದಾ?
ಎಲ್ಲ ಕಷ್ಟ, ಸುಮ್ಮನೆ ಟೆಸ್ಟ್ ಮಾಡೋದು. ಮುಖ ಮುಖ ಕಾರುತ್ತೆ.